ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ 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 ನಮಃ ಶಿವಾಯ.
ಕೆರೆ ಹಳ್ಳ ಭಾವಿಗಳು ಮೈದೆಗೆದರೆ ಗುಳ್ಳೆ ಗೊರಚೆ ಚಿಪ್ಪುಗಳ ಕಾಣಬಹುದು. ವಾರಿಧಿ ಮೈದೆಗೆದರೆ ರತ್ನಗಳ ಕಾಣಬಹುದು. ಕೂಡಲ ಸಂಗನ ಶರಣರು ಮನದರೆದು ಮಾತನಾಡಿದರೆ ಲಿಂಗವು ಕಾಣಬಹುದು. ಬಸವಣ್ಣನವರ ವಚನ ವ್ಯಾಖ್ಯಾನ ನಾಲ್ಕು ನೂರ ಎಂಬತ್ತ ಏಳು. ಬಹಳ ಶ್ರೇಷ್ಠವಾದ ವಚನ, ಸುಂದರವಾದ ವಿಚಾರ, ಸುಂದರವಾದ ವಚನ. ಅಲ್ಲಿ ಈ ವಚನದೊಳಗೆ ಅವರೇನು ಒಂದು ಗುಣವಾಚಕ ವಿಶೇಷಣವನ್ನು, ಉಪಮೆಯನ್ನು ಕೊಟ್ಟು ಆ ಪರಮಾತ್ಮನ ವೈಶಿಷ್ಟ್ಯವನ್ನು ಈ ವಚನದೊಳಗೆ ಅಭಿವ್ಯಕ್ತಿ ಮಾಡಿದ್ದಾರೆ. ಏನನ್ನು ಅವರು ಅಭಿವ್ಯಕ್ತಿ ಮಾಡಿದ್ದಾರೆ? ಕೆರೆ ಹಳ್ಳ ಭಾವಿಗಳು ಮೈದೆಗೆದರೆ ಗುಳ್ಳೆ ಗೊರಚೆ ಚಿಪ್ಪುಗಳು ಕಾಣಬಹುದು. ಈಗ ಬೇಸಿಗೆಕಾಲ ಬಂತು, ಕರ್ನಾಟಕದಲ್ಲಂತೂ ಈಗ ಬರಗಾಲ ಬಂದ್ಬಿಟ್ಟೈತೆ. ಎಲ್ಲ ಕಡೆ ಕೆರೆ ಹಳ್ಳ ಬಾವಿಗಳೆಲ್ಲ ಬತ್ತೋಗ್ತಾ ಇದ್ದಾವೆ. ಕೆರೆ ಹಳ್ಳ ಬಾವಿ ಬತ್ತೋದಾಗ ಏನಾಗ್ತದೆ ಅಲ್ಲಿ? ಬರೀ ಕೆಸರ, ಕಪ್ಪೆ ಚಿಪ್ಪ, ಹಿಂಗೆ ಅವು ಇವು ಏನನ್ನು ಕೆಲ್ಸಕ್ಕೆ ಬಾರದು ಕಾಣುತ್ತೆ. ಕೆರೆ ಹಳ್ಳ ಬಾವಿಗಳು ಮೈದೆಗೆದರೆ ಗುಳ್ಳೆ ಗೊರಚೆ ಚಿಪ್ಪುಗಳು ಕಾಣಬಹುದು. ಕಪ್ಪೆ ಚಿಪ್ಪು ಅವು ಇವು ಕಾಣ್ತವೆ. ವಾರಿಧಿ ಮೈದೆಗೆದರೆ ರತ್ನಗಳ ಕಾಣಬಹುದು. ಸಮುದ್ರದ ಆಳಕ್ಕೆ ಹೋದರೆ ಅಲ್ಲೇನು ಕಾಣ್ತತ? ಮುತ್ತು, ರತ್ನ, ವಜ್ರ, ವೈಡೂರ್ಯ, ಗೋಮೇಧಿಕ, ಗೋರೋಜನ, ಮರಕತ ಇಂಥ ನವರತ್ನಗಳು ಅಲ್ಲಿ ಕಾಣಬರ್ತವೆ. ಕೂಡಲ ಸಂಗನ ಶರಣರು ಮನದರೆದು ಮಾತನಾಡಿದರೆ ಲಿಂಗವು ಕಾಣಬಹುದು. ಬಹುಶಃ ಈ ವಚನ, ಈ ವಿಶೇಷಣ ಅಲ್ಲಮ ಪ್ರಭುದೇವರಿಗೆ, ದಂಡನಾಯಕ ಪ್ರಧಾನಮಂತ್ರಿ ಭಕ್ತಿ ಭಂಡಾರಿ ಕೇಶಿರಾಜರ ಅನುಭಾವಕ್ಕೆ, ಶಿವಾನುಭಾವಿ ದಾಸಿಮಯ್ಯನವರ ಶಿವಾನುಭಾವಕ್ಕೆ, ಅಕ್ಕ ಮಹಾದೇವರ ಶಿವಾನುಭಾವಕ್ಕೆ ಇದು ಅನ್ವಯ ಆಗ್ತದೆ. ಬಹುಶಃ ಅವರು ಇಂಥ ಶಿವಾನುಭಾವಗಳನ್ನು ಬಸವಣ್ಣನವರು ಕೇಳಿರ್ಬೋದು. ಆ ಕಾರಣಕ್ಕಾಗಿ ಈ ವಚನ ಪ್ರಕಟವಾಗಿದೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಅವ್ರೇನು ಹೇಳ್ತಾರೆ?
ಅದನ್ನೇ ಅಲ್ಲಮ ಪ್ರಭುದೇವರು ಮಾತೆಂಬುದು ಜ್ಯೋತಿರ್ಲಿಂಗ ಅಂದರು. ಯಾವ ಶಿವಶರಣರು ಮಾತಾಡ್ತಾರೆ, ಆ ಮಾತಿನಲ್ಲಿಯೇ ಪರಮಾತ್ಮನ ದರ್ಶನವನ್ನು ಮಾಡಿಸ್ತಾರೆ. ಯಾಕೆ? ಅವರಂಥ ಅಮೋಘವಾದ ದೊಡ್ಡದಾದ ದಿವ್ಯ ಜೀವನವನ್ನು ನಡೆಸಿರ್ತಾರೆ. ಈ ವಚನದಲ್ಲಿ ಏನು ವಿವರಿಸ್ತಾ ಇದ್ದಾರೆ ಕಡೆಯ ವಾಕ್ಯದೊಳಗೆ? ಕೂಡಲ ಸಂಗನ ಶರಣರು ಮನದರೆದು ಮಾತನಾಡಿದರೆ ಲಿಂಗವು ಕಾಣಬಹುದು. ಎಲ್ಲಿ ಶಿವಶರಣರು ಮನಸ್ಸನ್ನು ಬಿಚ್ಚಿ ಮನದೆರೆದು ಮಾತಾಡ್ತಾರೆ, ಅಲ್ಲಿ ಲಿಂಗದ ದರ್ಶನವೇ ಆಗ್ತದೆ. ಏನು ಅಲ್ಲಿ ಯೂನಿವರ್ಸ್ ಅಬೋರ್ಡ್ ಆಫ್ ಬ್ರಹ್ಮ, ಪರಮಾತ್ಮನೆಯಲ್ಲಿ ಕಾಣಬರ್ತಾನೆ ಅನ್ನತಕ್ಕಂಥ ಮಾತನ್ನ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾರೆ. ಯಾಕಂತೇಳಿದರೆ ಅಂತ ಮನದರೆದು ಮಾತನಾಡಿದಂಥ ಅಲ್ಲಮ ಪ್ರಭುದೇವರನ್ನ, ಅಕ್ಕ ಮಹಾದೇವರ ಶಿವಾನುಭಾವವನ್ನು, ದಂಡನಾಯಕ ಕೇಶಿರಾಜರ ಶಿವಾನುಭಾವವನ್ನು ಮತ್ತು ಶಿವಾನುಭಾವಿ ದಾಸಿಮಯ್ಯನವರ ಶಿವಾನುಭಾವದಲ್ಲಿ ಅವರು ಲಿಂಗದರ್ಶನವನ್ನು ಕಂಡಿದ್ದಾರೆ. ಅದಕ್ಕಾಗಿ ಅವರು ಹೇಳ್ತಾರೆ, ಮನದೆರೆದು ಮಾತನಾಡಿದರೆ, ಅವರೇನು ಶಿವಾನುಭಾವವನ್ನು ತಮ್ಮ ಜೀವನದಲ್ಲಿ ಅನುಭವಿಸಿರ್ತಾರಲ್ಲ ಶಿವಶರಣರು, ತಮ್ಮ ತಪೋ ಜೀವನದಿಂದ, ಭಕ್ತಿ ಜೀವನದಿಂದ ಅವರು ಮಾತನಾಡಿದರೆ ಅವರ ಮಾತಿನಲ್ಲಿ ಅವರ ಅನುಭವದ ಆನಂದ ಅಭಿವ್ಯಕ್ತಿ ಆಗ್ತದೆ ಅನ್ನತಕ್ಕಂಥ ಮಾತನ್ನು ಬಸವಣ್ಣನವರು ಈ ವಚನದಲ್ಲಿ ಹೇಳಿದ್ದಾರೆ. ಅಂದರೆ ಅಂತಹ ಶಿವಾನುಭಾವವನ್ನು ಬಸವಣ್ಣನವರು ಕೇಳಿದ್ದಾರೆ. ಆ ಕಾರಣವಾಗಿಯೇ ಈ ವಚನ ಅಭಿವ್ಯಕ್ತಿಯಾಗಿದೆ. ಬಹಳ ಸುಂದರವಾದ ವಿಚಾರ, ಶ್ರೇಷ್ಠವಾದ ವಿಚಾರ. ಇಂತಹ ವಚನ, ಇಂತಹ ಗುಣವಿಶೇಷಣ, ಇಂಥ ರೂಪಕ ವಿಚಾರ ಶರಣರ ನುಡಿಮುತ್ತುಗಳಿಗೆ ಅಮೋಘ. ಶರಣರು ಅಂದರೆ ಸಮುದ್ರ. ಅವರು ನುಡಿಗಡಣ ಏನಿದೆಯಲ್ಲ, ಸಮುದ್ರ ಬಾಯಿದೆಗರ ವಾರಿದೆ ಮೈದೆಗರ ರತ್ನ ಹೆಂಗೆ ಕಾಣ ಬರ್ತವ, ಹಂಗ ಮಹಾತ್ಮರು ಮಾತನಾಡಿದರೆ ಆ ಮಹಾತ್ಮರ ವಾಣಿಯಲ್ಲಿ ಆ ಪರಮೇಶ್ವರನ ದರ್ಶನ ಆಗ್ತದಂತಕ್ಕಂಥ ಮಾತನ್ನು ನಾವು ಈ ವಚನದೊಳಗೆ ಬಸವಣ್ಣವರು ವಿವರಿಸಿದ್ದಾರೆ. I Vijaya T V ಹನ್ನೆರಡು.